ಆಗತ್ತೀರಿ. ಜಾನಪದ ಲೋಕದೊಳಗ ಧೂಳೆಬ್ಬಿಸಿರುವಂತಹ ಜಾನಪದ ಗಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಜಾನಪದ ಲೋಕದೊಳಗ ಎರಡು ಜೋಡಿ ಜೀವಗಳು ಹೆಂಗ ನಿಮ್ಮೆಲ್ಲರ ಮನಸ್ಸನ್ನ ಮುಟ್ಟಿ ಮಾದರಿಯಾಗಿ ನಿಮ್ಮ ಜೊತೆಯಾಗಿದಾರ ಈ ಜಾನಪದ ಲೋಕದೊಳಗಂದ್ರ ಅದು ಒಂದು. ಸೊ ಮಾಳು ನಿಪ್ಪನಾಳ, ಪರಸು ಕೋಲೂರವರು. ಏ, ಜೋಸ್ ಜೋಸ್ ಬರ್ಮಾಡ್ಕೊಳ್ತೀನಿ. ಇಬ್ರು ಬರ್ಲಿ, ಬರ್ರಿ, ಇಬ್ರು ಬರ್ರಿ, ಬರ್ರಿ. ಮೈಕ್ ತಗೋ, ಏ, ಮೈಕ್ ಕೊಡು. ಹಾ, ಬಂತು ನಮ್ಮ ಹುಲಿಗಳು ಬಂದ್ರು ಈಗ ಇಬ್ರು. ನಿಮ್ಮೆಲ್ಲರಿಗೆ ಗೊತ್ತೈತಿ, it's a very surprising ಇವತ್ತು. ನೀವಿಬ್ರು ಏನ್ ಮಾತಾಡ್ಕೊಂಡು ಡ್ರೆಸ್ ಹಾಕೊಂಡ್ ಬಂದಿರೋ, ಏನ್ ಸುಮ್ಮ ಹಾಕೊಂಡ್ ಬರಂಗ ಹಾಕೊಂಡ್ ಬಂದಿರೋ? Same shirt, same pant, same. Okay, ಅಷ್ಟೇ ಸಾಕು. ಏ, ಚಲೋ ಮಾಡುದು.
ಹಲೋ.
ಸರ್, ಇನ್ನೊಂದ್ ಮೈಕ್ ಕೊಡು.
PK ಅಂತ ಅಂತಲ್ಲ, MN ಅಂದ್ರೆ ಅವನೌನ ಜೀವಕ ಜೀವಾ ಹೋಗಲಿ ನಿನ್ನ ದೋಸ್ತಿ ಮಾತ್ರ ಒಟ್ಟ ಬಿಡುದಿಲ್ಲ.
ಹಲೋ, ಹಾ, ಓಕೆ ಓಕೆ, ಬಂತು ಬಂತು. ಹಾ, ಈಗ ಬರಬರಿ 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 ಆಯ್ತು. ಬಾ, ಏ ಬಾ ಇಲ್ಲಿ. ಮಾಳು, ಬಾ ಇಲ್ಲಿ. ಏ ಮಾಳು, ಬಾ ಇಲ್ಲಿ. ಹಾ, ಏ ಹಾಕೋ, ಒಂದ್ 2 ಸೆಕೆಂಡ್ ಹಾಕೋ, ಏನಾಗಲ್ಲ ಹಾಕೋ, ಏನಾಗಲ್ಲ ಹಾಕೋರು ಹಾಕೋ. ಪ್ರೀತಿಯಿಂದ ಎಷ್ಟು ಜನ, ಸಾವಿರ ಸಾವಿರ ಜನ ಈಗಾಗಲೇ ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಒಂದು ಸಲ ನಮ್ಮ ಮಾಳು ನಿಪ್ಪನಾಳ, ಪರಸು ಕೋಲೂರು ಅಭಿಮಾನಿಗಳು ಒಂದ್ಸಲ ನಿಮ್ಮ ಪ್ರೀತಿಯಿಂದ ಬರೀ ಸೌಂಡ್ ಬರ್ಲಿ. ಏ, ಗೊತ್ತಾಗ ಒಂದು ಬರ್ಲಿ ಒಂದ್ಸಲ. ಸೂಪರ್ ಅಪ್ಪ.
Thank you sir.
ಈಗ
ಇಷ್ಟೊಂದು ಪ್ರೀತಿ ಅಭಿಮಾನ ಗಳಿಸ್ಬೇಕಾದ್ರೆ ನಾವು ಯಾವುದೋ ಒಂದು ಜನ್ಮದ ಪುಣ್ಯ ಮಾಡಿದ್ದೀವಿ.
ನಿಜವಾಗ್ಲು. ಬಾ ಮಾಳು, ಹೇಳಿ. ನಿಮ್ಮಿಬ್ಬರ ಸ್ನೇಹಕ್ಕೋಸ್ಕರವಾಗಿ ನಾವೆಲ್ಲ is model ಅಂತ ಅನ್ಕೋತೀವಿ. ಯಾಕಂದ್ರ ನೀವಿಬ್ರು ಎಂತ ನೋವುಗಳನ್ನ ಅನುಭವಿಸಿರಂತ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆಮೇಲೆ ನೀವಿಬ್ರು ಸೇರಿದ ಒಂದ್ ರೀತಿ ಹಾಲು ಕುಡ್ದಷ್ಟೇ ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ಸೊ ಹಾಗೆ ಯಾಕೆ ಮತ್ತು ನಮಗಂತೂ ಬಹಳ ಹೆಮ್ಮೆ ಅನ್ಸುತ್ತೆ. ಸುಬ್ಬಾಗ್ಲಿ ಬಾ. ಸೊ ಆ ಒಂದು ಖುಷಿ ಸಂಭ್ರಮದೊಳಗೆ ನಿಮ್ಮ ಜೊತೆ ಆಗಿರ್ತೀವಿ. ಯಾಕಂದ್ರ ಜಾನಪದ ಲೋಕದೊಳಗೆ ನೀವೆಲ್ಲ ಧೂಳೆಬ್ಬಿಸಿರ್ತಕ್ಕಂಥ ಕಲಾವಿದರು. ಸೊ ನಿಮ್ಮ ಜಿಂದ ಬಹಳ ಮಂದಿ ಕಲಾವಿದರು ಬಂದ್ರು ಬೆಳಕಿಗೆ. ಸೊ ಹಾಗಾಗಿ ಆ ಬೆಳಕಿಗೆ ಬಂದಂತ ಕಲಾವಿದರಿಗೆ ನೀವು ರೋಲ್ ಮಾಡೆಲ್ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಅಂದ್ರೆ ಜೀವನದೊಳಗ ನಮ್ಮನ್ನ ಹೊಡಿತಕ್ಕಂಥವ್ರು ಸಾಕಷ್ಟು ಮಂದಿ ಬರ್ತಾರೆ. ಆದ್ರೂ ಕೂಡ ನಾವು ಒಂದೇ ಅದೀವಿ ಅಂತ ತೋರಿಸುವಂತ ವ್ಯಕ್ತಿಗಳು ಯಾರಾದ್ರೂ ಅದ್ರಂದ್ರ ಅದು ಮಾಳು ನಿಪ್ಪನಾಳ, ಪರಸು ಕೋಲೂರವರು.
ಓಕೆ, ಮಾಡು, ಮಾತಾಡು. ಏನಿಲ್ಲ ಸರ್, ನೀವೇ ಮಾತಾಡ್ಬಿಟ್ರಿ, ನಮ್ದೇನು ಹುಡುಗ ಮಾತಾಡ. ಬಹಳ ದಿನದ ನಂತರ ಇಬ್ಬರು ನಾವು ಜ್ಯೋತಿ ಮ್ಯಾಗ ಅಭಿಮಾನಿಗಳ ಮುಂದೆ ಈ ಊರಾಗ ನೀವು ನಂತರ ಬಹಳ ಸಲ ಕಾರ್ಯಕ್ರಮ, ಯಾಕಂದ್ರೆ ಡಾಕ್ಟರ್ ಜ್ಞಾನಪ್ಪ ಚಲವಾದಿ ಸರ್ ಅವರು ಬಹಳ ಕಾರ್ಯಕ್ರಮಕ್ಕೆ ನಮಗೆಲ್ಲ ಕರೆಸಿದ್ದಾರೆ ಬಹಳ ವಿಶೇಷವಾಗಿ.
ಏನಿಲ್ಲ ಸರ್, ಮೊದಲನೇದಾಗಿ ತಿಳಿಸೋದೇನಪ್ಪ ಅಂದ್ರೆ ಜ್ಞಾನಪ್ಪ ಚಲವಾದಿ ಸರ್ ಅವರ ಸುಪುತ್ರಿ ಅವರ ಅಣ್ಣನ ಮದುವೆ ಸಮಾರಂಭಕ್ಕೆ ಬಂದಿರುವ ಎಲ್ಲ ಕಲಾಭಿಮಾನಿಗಳು, ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯಂದಿರಿಗೂ ಮೊದಲನೇದಾಗಿ ಮಾಡುವ ಈ ಜೋಡಿ ಜೀವಿಗಳ ಪರಸುಕುಲೂರು ಹಾಗೂ ಮಾಳು ಮಾಡುವ ಮೊದಲನೇದಾಗಿ ಶ್ರೀ ಸಾಷ್ಟಾಂಗ ನಮಸ್ಕಾರ, ನಮಸ್ಕಾರ. ಯಾಕಂದ್ರ ಪರಸು ಹೇಳಿದ ಮಾತ ನಂದು ಮಾತ, ಏನೇ ಆಗ್ಲಿ ಜೀವಕ್ಕೆ ಜೀವ ಹೋಗ್ಲಿ, ಪ್ರಾಣ ಹೋದ್ರು ಸೈ, ದೋಸ್ತಿ ಮಾತ್ರ ಬಿಡಂಗಿಲ್ಲ.
ಹೌದಾ?
ಏನೇ ಬಂದ್ರು ಒಗ್ಗಟ್ಟಾಗಿ ಎದುರಿಸ್ತೀವಿ, ಒಗ್ಗಟ್ಟಾಗಿ ಅನುಭವಿಸ್ತೀವಿ.
ಇಲ್ಲ, ಇದ ನಾ ಹೇಳಬೇಕಾದ ವಿಷಯ. ಇದ ಮದುವೆ ಇರ್ಲಿ, ಏನ್ರ ಇರ್ಲಿ, ಮೊನ್ನೆ ತಲೆ ಹೊಡೆದಾಗ ನನ್ನ ಸ್ವಾರಿ ಕಳಿಸಿದ್ರು. ಒಂದ ಒಂದು ಫೋನ್ ಮಾಡಿ, ಮಮ್ಮ ನನಗ ಏನೇ ಅದು ಏನು ಬಾ ಏನು
ಮತ್ತು
ಮೊನ್ನೆ ಅಲ್ಲಿ ಸ್ಥಳೀಯ ಕಲಾವಿದರನ್ನ ಅವಕಾಶ ಕೊಡಲ್ಲ ಅಂತ ಹೇಳಿದ ಮೇಲೆ ಅವ್ರು ನನ್ನ ಕೈಲಿ ಸ್ವಾರಿ ಕಳಿಸಿದ್ರು. ಅವಾಗ ಒಂದು ಒಂದು ಮಾತು ಹೇಳ್ತೀನಿ, ಮಮ್ಮ ನನಗೆ ಹಿಂಗ್ ಮಾಡ್ಯಾರ ತೇಕರಿಂದ, ಈಗ ಸದ್ಯ ಗಾಡಿ ಹತ್ತಿ ಬರ್ತೀನಿ ತೇಕರಿಂದ ನನಗಂದ, ನನಗ ಸಾವಿರ ಆನೆಯಷ್ಟು ಧೈರ್ಯ ಬಂತು. ಅಂತ ಕಲಾವಿದರು ನನಗೆಲ್ಲ ಸಿಗ್ತಾರೆ. ಅದೇ ರೀತಿ ಇದು ನನ್ನ ಜೀವ, ಇದು ನಮ್ಮ ಜೊತೆ ಕೂಡಿಕೊಂಡು ಇವತ್ತ ಸಾಕಷ್ಟು ಹೆಸರು ಮಾಡ್ಯಾನ. ಅದು ನಮ್ಗೆ ಬಹಳ ಖುಷಿ ಐತಿ. ಎಲ್ಲೇ ಹೋದ್ರೂ ನಾ ಪರಸು ಕಾಕ ಅಂತ ಹೇಳ್ತಾನಲ್ಲ.
ಯಾಕೋ ಒಂದ್ ಸ್ವಲ್ಪ ಕುಂಟಾತೈತಿ ಸರ್.
ಇಲ್ಲ, ಎಂಟು ಎತ್ತಿನ ಮ್ಯಾಗ ಒಂದು ಕುಂಟೆ ಎತ್ತು ಬಂದಂಗ ಆಗೈತಿ. ಬೆಳತನೆಲ್ಲ ಕಾರ್ಯಕ್ರಮ ಮಾಡ್ಯಾನ. ಸೊ ಹಾಗಾಗಿ ಇಲ್ಲ, ನಿಜ.